ನಮಸ್ಕಾರ, ಇದು ನಿಮ್ಮ GBH63 Updates YouTube channel.
Shri ಮುಕುಟ ಶ್ರೀಚರಣವನ್ನು ವ್ಯಾಪಿಸಿರುವ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ಸಂಪ್ರದಾಯದಂತೆ ಪ್ರಾರ್ಥನೆಯನ್ನು ಹಾಡಲು ಬರುತ್ತಿದ್ದಾರೆ ಬಾಬಾ ಜಾನ್ ಸರ್ ಅವರಿಂದ.
ಮಹಿಮೆಯ ಪಾರ ಗಣೇಶ ನಿನ್ನ ಶಕ್ತಿಯ ಪಾರ, ಭಕ್ತವತ್ಸಲ ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು. ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು. ಅಂಧಕಾರವನ್ನು ಸೂರ್ಯನಾಶ ಮಾಡುವಂತೆ ವಿಘ್ನಗಳನ್ನು ನಾಶ ಮಾಡಿ ನೀವು ನಮ್ಮ ಚಿಂತೆ.
ಎಜಿಬಿ ಕಾಲೇಜಿನಲ್ಲಿ ನಡೆದ ಅನುದಾನಿತ ಪಿಂಚಣಿ ವಂಚಿತ ನೌಕರರ ಸಭೆ. ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಬೋಧಕ ಮತ್ತು ಬೋಧಕೇತರ ಸಂಘಟನೆಗಳ ಒಕ್ಕೂಟ ರಿಜಿಸ್ಟರ್ಡ್, ಅನುದಾನಿತ ಪಿಂಚಣಿ ವಂಚಿತ ವೇದಿಕೆ ರಿಜಿಸ್ಟರ್ಡ್ ವತಿಯಿಂದ ನೌಕರರ ಸಭೆ ಪಿಜೆ ಬಡಾವಣೆ ದಾವಣಗೆರೆಯ ಎಜಿಬಿ ಕಾಲೇಜಿನಲ್ಲಿ ದಿನಾಂಕ 27-7-2025ರಂದು ಕಾಲೇಜಿನ ಪ್ರಾಂಶುಪಾಲರಾದ ಎಸ್ ಪ್ರದೀಪ್ ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಎರಡೂ ಒಕ್ಕೂಟ ಮತ್ತು ವೇದಿಕೆಗಳ ರಾಜ್ಯಾಧ್ಯಕ್ಷರುಗಳಾದ ಶ್ರೀ ಎಂ.ಪಿ. ಕರಬಸಪ್ಪ ಮತ್ತು ಶ್ರೀ ಪಿ.ಎಸ್. ಕೊಕಟ್ನೂರ್ರವರ ನೇತೃತ್ವದಲ್ಲಿ ಸಭೆಯು ಯಶಸ್ವಿಯಾಗಿ ಜರುಗಿತು. ಆರಂಭದಲ್ಲಿ ಪಿಜೆ ಬಡಾವಣೆಯ ಶ್ರೀರಾಮ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಮಾಡಿಸಿ ನಂತರ ಕಾಲೇಜಿನ ಸಭಾಂಗಣದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ.ಪಿ. ಕರಬಸಪ್ಪನವರು ಮಾತನಾಡಿ, ನೌಕರರು 1988ರಿಂದ 2006ರ ಒಳಗೆ ನೇಮಕವಾಗಿ 2006ರ ನಂತರ ಸರ್ಕಾರದ ಅನುದಾನಕ್ಕೊಳಪಟ್ಟ ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಾಗೂ ಈಗಾಗಲೇ ನಿವೃತ್ತರಾದ ನೌಕರರಿಗೆ ಹಳೆಯ ಪಿಂಚಣಿ ನೀಡಲೇಬೇಕೆಂದು, ಇದಕ್ಕಾಗಿ ಈಗಾಗಲೇ ಸಿದ್ಧವಿರುವ ಫೈಲನ್ನು ಕ್ಯಾಬಿನೆಟ್ ನಿರ್ಧಾರದೊಂದಿಗೆ ಆದೇಶಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪಿ.ಎಸ್. ಕೊಕಟನೂರವರು ಮಾತನಾಡಿ, ಇದೇ ಜುಲೈ 30ರಂದು ಬುಧವಾರ 11:30ಕ್ಕೆ ಬೆಂಗಳೂರಿನ ಶಾಸಕರ ಭವನದಲ್ಲಿ ರಾಜ್ಯ ವೇದಿಕೆಯ ವತಿಯಿಂದ ಹಾಗೂ ಒಕ್ಕೂಟದ ಸಹಕಾರದೊಂದಿಗೆ ನಡೆಯಲಿರುವ ಖಾಸಗಿ ಅನುದಾನಿತ ನಿವೃತ್ತ ನೌಕರರಿಗೆ ಸನ್ಮಾನ ಹಾಗೂ ರಾಜ್ಯ ವೇದಿಕೆಯ ಉದ್ಘಾಟನೆಗೆ ಎಲ್ಲರೂ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ವೇದಿಕೆಯಲ್ಲಿ ಬಾಬಾಜಾನ್ ಮುಲ್ಲಾ, ರುದ್ರಾರಾಧ್ಯರು, ನಾಗೇಂದ್ರ ಮೊದಲಾದವರು ಮಾತನಾಡಿದರು. ಹಾಗೂ ಬೆಂಗಳೂರಿನ ಜಿ.ಪಿ. ನಾಗರಾಜ್, ಕೃಷ್ಣಯ್ಯ, ನಟರಾಜ್, ನಾಗೇಂದ್ರ, ಕಾಂತರಾಜ್, ಡಿ.ಎಚ್. ಪ್ಯಾಟಿ, ಪಾಟೀಲ್, ಗೆಜ್ಜಿ, ತಿಪ್ಪೇಸ್ವಾಮಿ, ಜಗನ್ನಾಥ್, ಉಮಾಪತಿ, ಹನುಮಂತಪ್ಪ, ದೇಸ್ಕರ್, ಕಲ್ಯಾಣದವರ್ ಹಾಗೂ ವಿವಿಧ ಜಿಲ್ಲೆಯ ಶಾಲಾ ಕಾಲೇಜು ಪಿಂಚಣಿ ವಂಚಿತ ನಿವೃತ್ತ ಹಾಗೂ ಸೇವೆಯಲ್ಲಿರುವ ನೌಕರರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಬಾಬಾಜಾನ್ ಮುಲ್ಲಾ ಪ್ರಾರ್ಥಿಸಿದರು. ನಾಗರಾಜ್ ಎಸ್.ಸಿ. ಸ್ವಾಗತಿಸಿದರು. ಡಿ ದಯಾನಂದ್ ನಿರೂಪಿಸಿದರು. ಹನುಮೇಗೌಡ ವಂದಿಸಿದರು. ಹಾಗೂ ಇದೇ ತಿಂಗಳ ದಿನಾಂಕ 30-7-2025ರಂದು ಬೆಳಗ್ಗೆ 11:30ಕ್ಕೆ ಬೆಂಗಳೂರಿನ ಶಾಸಕರ ಭವನದಲ್ಲಿ ನಿವೃತ್ತರಿಗೆ ಸನ್ಮಾನ ಹಾಗೂ ರಾಜ್ಯ ವೇದಿಕೆಯ ಉದ್ಘಾಟನೆಗೆ ಎಲ್ಲ ವಿಧಾನ ಪರಿಷತ್ ಸದಸ್ಯರುಗಳು ಭಾಗವಹಿಸುವರು. ಆದ್ದರಿಂದ ತಾವೆಲ್ಲ ಭಾಗವಹಿಸಬೇಕೆಂದು ಮತ್ತೊಮ್ಮೆ ಪಿ.ಎಸ್. ಕೊಕಟನೂರ್ ಹಾಗೂ ಎಂ.ಪಿ. ಕರಬಸಪ್ಪ, ಪ್ರದೀಪ್ ಕುಮಾರ್ ಎಸ್ ಮತ್ತೊಮ್ಮೆ ತಿಳಿಸಿದರು. ನಂತರ ವಿವಿಧ ಜಿಲ್ಲೆಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ವರದಿ ನಿರೂಪಣೆ ಜಿ.ಬಿ. ಹಾವೇರಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಪ್ರಾಂಶುಪಾಲರ ಅಧ್ಯಕ್ಷರಾಗಿ ಸುಮಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಹಾಗೂ ನಮ್ಮ ಒಕ್ಕೂಟ ವೇದಿಕೆ ಪರವಾಗಿ ಕಾರ್ಯಾಧ್ಯಕ್ಷರಾಗಿ ಅನುದಾನಿತ ನೌಕರರ ಸಲುವಾಗಿ ಭಾಳ ಹೋರಾಟ ಮಾಡ್ತಿರುವಂತಹ ಅವರ ಒಂದು ಸಲಹೆ ಸಹಕಾರ ನಮಗೆ ಭಾಳ ಅಗತ್ಯವಾಗಿರೋದ್ರಿಂದ ಅಧ್ಯಕ್ಷತೆ ವಹಿಸಿದಂಥ ಪ್ರದೀಪ್ ಕುಮಾರ್ ಅವರಿಗೆ ಹಾಗೂ ನಮ್ಮ ವೇದಿಕೆಯ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೇ ಸಭೆ ಮಾಡಿದ್ದಾರೆ, ಎಲ್ಲ ಕಡೆಯೂ ಮಾಡ್ಕೊಂತ ಅವರು ಎಷ್ಟೇ ಕಷ್ಟ ಇದ್ದರೂ ಸಹಿತ ಗುಲ್ಬರ್ಗಾದಿಂದ ಬೆಂಗಳೂರಲ್ಲಿ, ದಾವಣಗೆರೆಯಲ್ಲಿ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆ ಸುತ್ತರು. ಹೇಗಾದರೂ ಮಾಡಿ ಹಳೆ ಪಿಂಚಣಿ ಕೊಡಿಸಲೇಬೇಕು ಅಂತ ಛಲದಿಂದ ಗುಲ್ಬರ್ಗಾದಿಂದ ಅವ್ರು ಎಷ್ಟು ಕಷ್ಟಪಡ್ತಾರೆ ಆದೇಶ ಮಾಡಿದೆ. ಅದೇ ರೀತಿ ನಿಗಮ ಮಂಡಳಿ ಒಬ್ಬ ನಮ್ಮ ಏಳಿದ್ದಂಗೆ ಅವ್ರಿಗೆ ಸಹಿತ ಆದೇಶ ಆಯಿತು. ನಮಗೆ ಆದೇಶ ಯಾಕೆ ಮಾಡ್ಕೋಬಾರ್ದು? ನಾವು ನಮ್ಮಲ್ಲಿ ಸಂಘಟನೆ ಇದೆಲ್ಲ ಅವರು ಮಾಡ್ಕೊಂಡಿದ್ದಾರೆ. ಈಗ ಆ ಮಾಹಿತಿಯನ್ನ 30ನೇ ತಾರೀಕು ಇವತ್ತು ಬಂದರು ಕೊಡಿ ಮಾಹಿತಿನ, ಇಲ್ಲದೆ ಇದ್ದರು 30ನೇ ತಾರೀಕು ಆ ಸಭೆಗೂ ಬರಬೇಕು ನೀವು.
ನಮಗೆ ಬಹಳ ಅಚ್ಚುಮೆಚ್ಚು. ಯಾಕಂದ್ರೆ ಈ ನಮ್ಮ ವೇದಿಕೆಯ ಮುಖಾಂತರವಾಗಿ ವೇದಿಕೆ ಮತ್ತು ಒಕ್ಕೂಟ ಇವೆರಡೂ ಮಾಡಿರ್ತಕ್ಕಂಥವ್ರು ಪ್ರಥಮ ಬಾರಿಗೆ ನಾನು ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಿಕಟ ಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಪೂರ್ ಸರ್ ಅವರು. ತದನಂತರ ಹಾಗೆ ಈಗ ಇದು ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತಿಗೂ ಕೂಡ ಯಾವುದೇ ಒಂದು ಕಾರ್ಯಕ್ರಮ ನಡೀಲಿ, ಯಾವುದೇ ಒಂದು ಏನೇ ಮಾಡಲಿ, ಒಂದು ಡೈರೆಕ್ಷನ್ ಅನ್ನ ಕುಂತಲ್ಲೇ ನಮ್ಗೆ ಅವರು ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಆ ಡೈರೆಕ್ಷನ್ ಪ್ರಕಾರವಾಗಿ ಇವತ್ತು ನಮ್ಮ ಟೀಮು, ಇವತ್ತು ನಮ್ಮ
ಈ ದಿವಸ ಒಕ್ಕೂಟ ಮತ್ತು ವೇದಿಕೆಯ ಸಮನ್ವಯದಿಂದಾಗಿ ಇಲ್ಲಿ ಸಭೆ ಕರೆಯಲಾಗಿತ್ತು. ಈ ಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರೆ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರು, ಈಗಾಗಲೇ ನಮ್ಮ ವೇದಿಕೆ ಮೇಲೆ ಇರತಕ್ಕಂಥ ಮಹನೀಯರು ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದನ್ನ ಇಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗ್ತದೆ. ಈಗ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಮ್ಮ ಎಲ್ಲಾ ವಿಧಾನ ಪರಿಷತ್ ಸದಸ್ಯರು ಮತ್ತೆ ಮಾನ್ಯ ಮಂತ್ರಿಗಳನ್ನ ಭೇಟಿ ಮಾಡ್ತಾ, ಅದರ ಜೊತೆಗೆ
ಅನುದಾನಿತ ಶಾಲಾ ಕಾಲೇಜುಗಳ ಬೋಧಕ ಮತ್ತು ಬೋಧಕೇತರ ಒಕ್ಕೂಟದ ನೇತೃತ್ವದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಅನುದಾನಿತ ಪಿಂಚಣಿ ವಂಚಿತರ ನೌಕರರ ಸಭೆಯ ಅಧ್ಯಕ್ಷತೆಯನ್ನ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಸ್ಥಳಾವಕಾಶವನ್ನ ಕಲ್ಪಿಸಬೇಕಂತಕ್ಕಂಥ ಮನವಿಯ ಹಿನ್ನೆಲೆಯಲ್ಲಿ ಈ ಕಾಲೇಜಿನ ಪ್ರಾಚಾರ್ಯರು ಹಾಗೂ ನಮ್ಮ ದಾವಣಗೆರೆ ಜಿಲ್ಲಾ ಪ್ರಾಚಾರ್ಯರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರದೀಪ್ ಸರ್ ಅವರನ್ನ ಸಭೆಯ
ಹಾಗಾಗಿ ಇವತ್ತು ತಾವು ಕರೆದಿರ್ತಕ್ಕಂಥ ಈ ಸಭೆಗೆ ಮಳೆ ಇದ್ರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತಿನ ಈ ಸಭೆಯಲ್ಲಿ ಹಾಜರಿದ್ದಾರೆ. ನಾಳೆ ವೇದಿಕೆ ಕರೆದಿರ್ತಕ್ಕಂಥ ಸನ್ಮಾನ ಸಮಾರಂಭ ಇರ್ಬೋದು, ಅದು ನೆಪ ಮಾತ್ರಕ್ಕೆ ಮಾತ್ರ ಅಂತನ್ನುವಂಥದ್ದು. ಮತ್ತು.